ಕಾಂತಾರ ನೋಡಿದ ಪ್ರೇಕ್ಷಕರು ಹುಚ್ಚರಂತೆ ಆಡ್ತಿದ್ದಾರೆ. ಸಿನಿಮಾ ನೋಡೋದು ಬೇರೆ, ಇಷ್ಟ ಆಗೋದು ಬೇರೆ. ಇಷ್ಟ ಇಲ್ಲದಿದ್ರೂ ಓಕೆ, ಅದು ಅವರಿಷ್ಟ. ಆದರೆ ಈ ರೀತಿ ಹುಚ್ಚರಂತೆ ಆಡ್ತಿರೋದು ಯಾಕೆ? ಹಾವೇರಿಯಲ್ಲಿ ಸಿನಿಮಾ ನೋಡ್ತಿದ್ದ ಯುವತಿಗೆ ಮೈ ಮೇಲೆ ದೈವ ಬಂತಂತೆ. ಥಿಯೇಟ್ರಲ್ಲಿ ಸುಸ್ತಾಗಿ ಹೆಂಗೆಂಗೋ ಆಡಿದ್ದ ಮಹಿಳೆಗೆ ನೀರು ಚಿಮುಕಿಸಿ ತಣ್ಣಗೆ ಮಾಡಿದ್ದಾರೆ. ಮೈಸೂರಿನಲ್ಲಿಯೂ ಹಾಗೆ ಆಗಿದೆ. ಸಿನಿಮಾ ನೋಡ್ ನೋಡ್ತಿದ್ದಂಗೆ ಮೈ ಮೇಲೆ ದೈವ ಬಂದಿದೆ. ಇನ್ನೊಬ್ಬ ಬಿಡಿ, ಸಿನಿಮಾದಲ್ಲಿ ಥೇಟ್ ರಿಷಬ್ ಶೆಟ್ಟಿ ಥರ ಆಡೋ ಥರನೇ ಆಡಿದ್ದಾನೆ. ಮತ್ತು ಒಬ್ಬ ಮೈಯೆಲ್ಲ ಬಿಚ್ಚಿ ಕಾಂತಾರ ನೋಡಲಿಲ್ಲ ಅಂದರೆ ಸತ್ತೋಗ್ತೀರಿ ಅಂತೆಲ್ಲ ಡ್ರಾಮಾ ಮಾಡಿದ್ದಾನೆ. ಇಷ್ಟಕ್ಕೂ ಇದನ್ನು ರಿಷಬ್ ಶೆಟ್ಟಿ ಮೊದಲೇ ಹೇಳಿದ್ರು, ದೈವ ಅನ್ನೋದು ನಮ್ಮ ನಂಬಿಕೆ, ಆ ರೀತಿ ಟ್ರೈ ಮಾಡಬೇಡಿ ಅಂದಿದ್ರು. ರಿಷಬ್ ಶೆಟ್ಟಿ ದುಡ್ಡು ಮಾಡೋಕೆ ಓಕೆ, ನಾವು ಮಾಡಿದರೆ ಪ್ರಾಬ್ಲಮ್ಮ ಅನ್ನೋರಿಗೆ ಕೊರತೆ ಇಲ್ಲ ಬಿಡಿ. ಆದರೆ ಆ ಸಿನಿಮಾದಲ್ಲಿ ರಿಷಬ್ ಶೆಟ್ಟಿ ತಮಗೆ ತಾವೇ ವಿಧಿಸಿಕೊಂಡಿರೋ ಕಂಡೀಷನ್ಸ್ ಇವೆಯಲ್ಲ, ಆ ಕಂಡೀಷನ್ಸ್ ನೋಡಿದರೆ ಸಾಕು, ದೈವದ ಬಗ್ಗೆ ರಿಷಬ್ ಅವರಿಗೆ ಇರೋ ಭಯ, ಭಕ್ತಿ, ನಂಬಿಕೆ ಎಲ್ಲ ಗೊತ್ತಾಗುತ್ತೆ. ಆದರೆ ಈ ರೀತಿ ಹುಚ್ಚಾಟ ಆಡಿದರೆ ನಂಬಿಕೆ ಬರೋದಿರಲಿ, ದೈವದ ಬಗ್ಗೆ ಇರೋ ಗೌರವ ಕೂಡ ಹೋಗುತ್ತೆ. ದೈವ ನರ್ತಕರು ಸಿನಿಮಾದಲ್ಲಿ ದೈವವನ್ನು ಬಳಸೋದು ಬೇಡ ಅಂತ ಹೇಳ್ತಾ ಇದ್ದದ್ದು ಯಾಕೆ ಅನ್ನೋದು ಈ ಹುಚ್ಚರ ಹುಚ್ಚಾಟ ನೋಡಿ ಅರ್ಥ ಆಗ್ತಿದೆ. ಕಾಂತಾರ ಸಿನಿಮಾ, ಅದರಲ್ಲಿ ದೈವ ಇದೆ, ಭೂತ ಕೋಲದ ಬಗ್ಗೆ ನಂಬಿಕೆ ಇದೆ. ಇಂಥ ಡ್ರಾಮಾ ಮಾಡಿ ಮಾಡಿನೇ ಜನಕ್ಕೆ ದೇವರ ಮೇಲಿನ ಭಕ್ತಿ ಕಡಿಮೆ ಆಗಿದ್ದು. ಅದನ್ನು ದೈವದ ವಿಷಯಕ್ಕೂ ಮಾಡಬೇಡಿ. ಅವರಾದರೂ ಸೀರಿಯಸ್ ಆಗಿ ದೈವವನ್ನು ನಂಬ್ಕೊಂಡಿದ್ದಾರೆ, ಆ ನಂಬಿಕೆಯನ್ನು ಸಾಯಿಸಬೇಡಿ. ದೈವಗಳಾದ ಪಂಜುರ್ಲಿ, ಗುಳಿಗ, ಚಾವುಂಡಿ ಹಾಗೆಲ್ಲ ಸಿಕ್ಕ ಸಿಕ್ಕವರ ಮೈಮೇಲೆ ಬರೋದಿಲ್ಲ. ಸಿನಿಮಾ ನೋಡಿದ್ದಕ್ಕೆ ಮೈ ಮೇಲೆ ಬರೋದಂತೂ ಸುಳ್ಳು. ಹಾಗೇನಾದರೂ ಮೈ ಮೇಲೆ ಬರ್ತಿದೆ ಅಂದರೆ ಅಂತಹವರನ್ನು ತಕ್ಷಣ ಹುಚ್ಚಾಸ್ಪತ್ರೆಗೆ ಸೇರಿಸೋದು ಒಳ್ಳೆಯದು. ಮೆಂಟಲಿ ವೀಕ್ ಇರೋ ಈ ಜನ ಡೇಂಜರಸ್ ಆಗಿರ್ತಾರೆ.